ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ ಎರಡು, ಪ್ರಶ್ನೆ ಸಂಖ್ಯೆ ಐದು. ಹತ್ತು ಸಾವಿರ ರೂಗಳನ್ನು ಪ್ರತಿ ವರ್ಷ ಶೇಕಡ ಹದಿನೆಂಟರಂತೆ ಸರಳ ಬಡ್ಡಿಯಲ್ಲಿ ಕೊಟ್ಟರೆ ಪ್ರತಿ ಮಾಸಿಕ ಸರಳ ಬಡ್ಡಿ ಎಷ್ಟು? ಉತ್ತರ ಎ ರು ನೂರು, ಉತ್ತರ ಬಿ ರು ನೂರ ಇಪ್ಪತ್ತು, ಉತ್ತರ ಸಿ ರು ನೂರ ಐವತ್ತು, ಉತ್ತರ ಡಿ ರು ನೂರ ಎಂಬತ್ತು. ಓಕೆ, ಇಲ್ಲಿ ಹತ್ತು ಸಾವಿರ ರು ಅಂತ ಇದೆಯಲ್ಲ, ಅದು ಬಂದು ಅಸಲಾಗುತ್ತೆ, ಅಸಲು. ಸೊ ಅಲ್ಲಿಗೆ ಇಲ್ಲಿ ಬರ್ಕೊಳ್ಬೇಕು ಐದನೇ ಪ್ರಶ್ನೆಗೆ ಅಸಲು. ಅಸಲು ಅಂದರೆ ಪ್ರಿನ್ಸಿಪಲ್ ಅಂತ. ಅದೆಷ್ಟು? ಹತ್ತು ಸಾವಿರ, ಹತ್ತು ಸಾವಿರ. ಓಕೆ, ಆಮೇಲೆ ಪ್ರತಿ ವರ್ಷ ಶೇಕಡ ಹದಿನೆಂಟರಂತೆ ಸರಳ ಬಡ್ಡಿಯಲ್ಲಿ, ಸೊ ಅಲ್ಲಿಗೆ ಬಡ್ಡಿಯ ದರ, ಬಡ್ಡಿಯ ದರ ಅಂದರೆ rate of interest R equal to ಹದಿನೆಂಟು, ಹದಿನೆಂಟರಂತೆ ಅಂದರೆ ಶೇಕಡ ಹದಿನೆಂಟು ಅಂತ ಹೇಳಿದ್ದಾರೆ. ಅದಂತೆ ಸರಳ ಬಡ್ಡಿಯಲ್ಲಿ ಕೊಟ್ಟರೆ ಪ್ರತಿ ಮಾಸಿಕ ಸರಳ ಬಡ್ಡಿ ಎಷ್ಟು ಅಂದರೆ ಪ್ರತಿ ಮಾಸಿಕ ಕಾಲದಲ್ಲಿ ಈಗ ಒಂದು ವರ್ಷಕ್ಕೆ ಎಷ್ಟು ತಿಂಗಳು? ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಎಷ್ಟು ತಿಂಗಳಪ್ಪ? ಹನ್ನೆರಡು ತಿಂಗಳು ಅಲ್ವಾ? ಹಾಗಾದರೆ ಪ್ರತಿ ಮಾಸಕ್ಕೆ ಅಂದರೆ ಒಂದು ತಿಂಗಳಿಗೆ ಎಷ್ಟು ಅಂದರೆ ಇದನ್ನು ಒಂದು ತಿಂಗಳದ್ದು ಫೈಂಡ್ ಔಟ್ ಮಾಡಬೇಕಂದ್ರೆ ಒನ್ ಡಿವೈಡೆಡ್ ಬೈ ಹನ್ನೆರಡು ಅಂತ. ಓಕೆ, ಕಾಲ ಅಂದರೆ time. So time equal to one divided by ಹನ್ನೆರಡು ಅಂದರೆ ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು. ಈಗ ಸರಳ ಬಡ್ಡಿ ಕಂಡುಹಿಡಿಬೇಕು. ಸರಳ ಬಡ್ಡಿ ಅಂದರೆ ರೇಟ್ ಆಫ್ ಇಂಟ್ರೆಸ್ಟ್, ಸಾರಿ ಬರೀ ಇಂಟ್ರೆಸ್ಟ್ ಅಷ್ಟೆ. ರೇಟ್ ಆಫ್ ಇಂಟ್ರೆಸ್ಟ್ ಅಂದರೆ ಬಡ್ಡಿಯ ದರ, ಸರಳ ಬಡ್ಡಿ ಅಂದರೆ ಬರೀ ಇಂಟ್ರೆಸ್ಟ್ ಅಷ್ಟೆ. ಇಂಟ್ರೆಸ್ಟ್ಗೆ I equal to question mark.
ಸೊ ಪ್ರತಿ ಮಾಸದ್ದು, ಮಾಸ ಅಂದರೆ ಒಂದೊಂದು ತಿಂಗಳದುವೆ, ಒಂದು ತಿಂಗಳಿಗೆ ಸೊ ಎಷ್ಟದು ಅಂತ ಕಂಡುಹಿಡಿಬೇಕು. ಅಲ್ಲಿಗೆ ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು, ಒಂದು ತಿಂಗಳಿಗೆ ಎಷ್ಟು ಅಂತ. ಸೊ ಸರಳ ಬಡ್ಡಿನ ಕಂಡುಹಿಡಿಬೇಕು ಇವಾಗ. ಸೊ ಫಾರ್ಮುಲಾ ಗೊತ್ತಿದೆ, I equal to P T R divided by hundred ಅಂತ. ಸೊ ಹಾಗಾದರೆ ಅಸಲೆಷ್ಟು? ಹತ್ತು ಸಾವಿರ ಇಂಟು ಟೈಮ್ ಎಷ್ಟು? ಒನ್ ಬೈ ಒಂದನೇ ಹತ್ತು, ರೇಟ್ ಆಫ್ ಇಂಟ್ರೆಸ್ಟ್ ಅದು ಹದಿನೆಂಟು ಡಿವೈಡೆಡ್ ಬೈ ನೂರು. ಎರಡು ಸೊನ್ನೆಗೆ ಎರಡು ಸೊನ್ನೆ ಹೋಯಿತು. ಆರು ಎರಡಲಿ ಒಂಬತ್ತೆರಡಲಿ ಮೂರೆರಡಲಿ ಅಥವಾ ಎರಡು ಮೂರಲಿ ಎರಡು ಮೂರಲಿ ಮೂರು ಮೂರಲಿ, ನೆಕ್ಸ್ಟ್ ಎರಡು ಒಂದ್ಲಿ ಎರಡು ಐವತ್ತಲಿ. ಸೊ ಐವತ್ತು ಮೂರಲಿ ನೂರ ಐವತ್ತು. ಅಲ್ಲಿಗೆ ಪ್ರತಿ ತಿಂಗಳದ್ದು ಸರಳ ಬಡ್ಡಿ ಎಷ್ಟು ಅಂದರೆ ನೂರ ಐವತ್ತು. ಗೊತ್ತಾಯ್ತಲ್ಲ, ನೂರೈವತ್ತು ರೂಪಾಯಿ. ಸೊ ನೂರ ಐವತ್ತು ರು. ಅಲ್ಲಿಗೆ ಉತ್ತರ ಸಿ ರು ನೂರ ಐವತ್ತು. ಗೊತ್ತಾಯ್ತಲ್ಲ? ಹೇಗೆಂದರೆ ಶೇಕಡ ಅಂದರೆ ನೂರು ರೂಗೆ ಪ್ರತಿ ವರ್ಷ ಹದಿನೆಂಟು ಪರ್ಸೆಂಟ್, ಶೇಕಡ ಹದಿನೆಂಟು ಪರ್ಸೆಂಟ್ ಬಡ್ಡಿ ಪ್ರತಿ ಮಾಸಿಕ ಅಂದರೆ ಒಂದು ತಿಂಗಳಿಗೆ ಕಂಡುಹಿಡಿಬೇಕು. ಅಂದರೆ ಪ್ರತಿ ವರ್ಷದ್ದು ಹದಿನೆಂಟು ಪರ್ಸೆಂಟ್ ಕೊಟ್ಟಿದ್ದಾರೆ ಇಲ್ಲಿ. ಹಾಗಾದರೆ ಒಂದೊಂದು ತಿಂಗಳಿಗೆ ಎಷ್ಟು ಬಡ್ಡಿಯ ದರ ಅಂತ ಕಂಡುಹಿಡಿಬೇಕು. ಅಸಲು ಹತ್ತು ಸಾವಿರ, ಹತ್ತು ಸಾವಿರ ರೂಪಾಯಿ, ಬಡ್ಡಿಯ ದರ ಹದಿನೆಂಟು, ಕಾಲ ಒಂದು ಡಿವೈಡೆಡ್ ಬೈ ಹನ್ನೆರಡು ವರ್ಷ. ಸರಳ ಬಡ್ಡಿ ಎಷ್ಟು? ಸೊ ಸರಳ ಬಡ್ಡಿ ಈಕ್ವಲ್ ಟು ಅಸಲು ಇಂಟು ಬಡ್ಡಿಯ ದರ ಇಂಟು ಕಾಲ ಡಿವೈಡೆಡ್ ಬೈ ನೂರು. ಸೊ ಇದು ಕೊಟ್ಟಿರೋದನ್ನೆಲ್ಲ ಇಲ್ಲಿಗೆ ಸಬ್ಸ್ಟಿಟ್ಯೂಟ್ ಮಾಡಬೇಕು. ಗೊತ್ತಾಯ್ತಲ್ಲ? ಅಂದರೆ ಆ ಫಾರ್ಮುಲಾ ಕರೆಕ್ಟಾಗಿ ಬರೀಬೇಕು. ಅವ ಮತ್ತೆ ಇದನ್ನು ಕಂಡುಹಿಡಿದ್ರೆ ನೂರ ಐವತ್ತು ರೂಪಾಯಿ ಬರುತ್ತೆ. Okay, thank you so much.